ಎಸ್ ಮಕ್ಕಳಿಗೆ ಸಂಸ್ಕಾರ ಕೊಟ್ಟು ಉನ್ನತ ಶಿಕ್ಷಣ ಕೊಡಿಸುವಂತೆ Hallikar ಮಠದ ಶ್ರೀ ಬಾಲಕೃಷ್ಣಾನಂದ ಸ್ವಾಮೀಜಿ ಕರೆ ಕೊಟ್ಟಿದ್ದಾರೆ. ಪಿರಿಯಾಪಟ್ಟಣ ತಾಲೂಕಿನ ಈಶ್ನೂರು ಗ್ರಾಮದ ಕೃಷ್ಣೇಗೌಡ ಅವರ ನಿವಾಸದಲ್ಲಿ ಸರಳವಾಗಿ ಆಯೋಜಿಸಿದ ಸಂಸ್ಕಾರ ಜೀವನ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದರು. ವಿಶ್ವದಲ್ಲಿ ಜನರು ಭೌತಿಕವಾಗಿ ಜೀವನ ಸುಖಗಳು ಸಿಕ್ಕರೆ ಸಾಕು ಜಂಜಾಟದಲ್ಲಿ ಓಡಾಡ್ತಾ ಇರ್ತಾರೆ. ಭಗವಂತನ ಸ್ಮರಣೆ ಮಾಡುವುದು ಕಡಿಮೆ ಆಗ್ತಾ ಇದೆ ಅಂತ ವಿಷಾದ ವ್ಯಕ್ತಪಡಿಸಿದ್ರು. ಸೇವಾ ಮನೋಭಾವನೆಯನ್ನ ಬೆಳೆಸಿಕೊಳ್ಬೇಕು. ಭಕ್ತಾದಿಗಳು ನೀಡಿದ ದಾನದ ಹಣದಿಂದ Hallikar ಮಠದ ಆವರಣದಲ್ಲಿ ಶಾಲೆಯನ್ನು ತೆರೆದು ಗುರುಕುಲ ಶಿಕ್ಷಣ ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ITI, ಅರೆವೈದ್ಯಕೀಯ ಹಾಗೂ ನರ್ಸಿಂಗ್ ಕಾಲೇಜುಗಳನ್ನು ತೆರೆಯಲು ಚಿಂತಿಸಲಾಗ್ತಿದೆ ಅಂತ ಇದೇ ಸಂದರ್ಭ ತಿಳಿಸಿದರು.
ಏನು ಪ್ರಪಂಚದಲ್ಲಿ ಏನು ಅಂದರೆ ನಮಗೆ ಬೇಕಾಗಿರೋದು ಅದೇ, ಈ ಭೌತಿಕ ಜೀವನದ ಸುಖಗಳು ಸಿಕ್ಕರೆ ಸಾಕು ಅಂತ ನಾವು ನಮ್ಮ ಜಂಜಾಟದಲ್ಲಿ ಓಡಾಡ್ತಾ ಇದ್ದೀವಿ. ಭಗವಂತನ ಬಗ್ಗೆ ಯಾರಿಗೂ ಇಚ್ಛೆ ಇಲ್ಲ, ಬೇಕಾಗಿಲ್ಲ. ಈ ಮನಸ್ಥಿತಿಯನ್ನು ಬಿಟ್ಟು ಭಗವಂತ ನಿನ್ನ ಸೇವೆಗೆ ನನ್ನೊಂದು ಅವಕಾಶವನ್ನು ಮಾಡಿಕೊಡು ಅನ್ನೋದನ್ನು ನಾವು ಮನೋಭಾವವನ್ನು ಕೊಡಬೇಕು ಭಗವಂತ ಅಂತ ನಾವು ಕೇಳ್ಕೋಬೇಕು. ಇಷ್ಟೊತ್ತೆಲ್ಲ ದೊಡ್ಡೇಗೌಡರು ಹೇಳಿದರು, ಅಧ್ಯಕ್ಷರನ್ನು ಕೂಡ ಹೇಳಿದರು. ನೀವು ಕೊಡ್ತಾ ಇರ್ತಕ್ಕಂಥ ಸೇವೆ ಅಲ್ಲಿ ಯಾರಿಗೂ ಇಂಡಿವಿಜುವಲ್ ಆಗಿ ಒಬ್ಬರಿಗೆ ಹೋಗ್ತಾ ಇಲ್ಲ. ಅಲ್ಲಿ ನಾಲ್ಕು ಜನ ಬಂದು ಮಠದಲ್ಲಿ ಇರ್ತಕ್ಕಂಥ ಭಕ್ತರಿಗಾಗ್ಬೋದು, ಅಲ್ಲಿ ಮಠದಲ್ಲಿ ಇರ್ತಕ್ಕಂಥ ಶಾಲೆ ಒಂದು ಮಕ್ಕಳಿಗೆ ಆಗ್ಬೋದು, ಆ ಮುಂದಿನ ಆ ಪೀಳಿಗೆಗೆ ಒಂದು ಇದಾಗಲಿ ಅನ್ನೋದನ್ನು ಮಾಡ್ತಾ ಇದ್ದಾರೆ ಅಷ್ಟೇನೆ ಬಿಟ್ಟರೆ ಯಾರು ಸ್ವಯಾರ್ಜಿತವಾಗಿ ಸ್ವಂತಕ್ಕಾಗಿ ಯಾರು ಅಲ್ಲಿ ಕೇಳ್ತಾ ಇಲ್ಲ, ಕೇಳಲೂ ಇಲ್ಲ.
ಮಕ್ಕಳಿಗೆ
ಇಲ್ಲಾಂದ್ರೆ ಆ ಮಟ್ಟಕ್ಕೆ ದೊಡ್ಡ ಮಟ್ಟ ಬೆಳಿಬೇಕು ಅಂದರೆ ತಾವೆಲ್ಲ ಮಾಡಿರ್ತಕ್ಕಂಥ ದಾನನೇ. ಇನ್ನೂ ಒಂದು ಇಷ್ಟು ನಾವು ಈ ಪ್ರೋಗ್ರಾಮ್.
ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯವಾದಿ ನಾಗಯ್ಯ ಮಾತನಾಡಿ, ರಾಜ್ಯದಲ್ಲಿ ಹಳ್ಳಿಕಾರ್ ಸಮಾಜಕ್ಕೆ ಮಠ ಇಲ್ಲದ್ದರಿಂದ Hallikar mutt ಕಟ್ಟಲು 2021ರಲ್ಲಿ ಭೂಮಿ ಪೂಜೆ ನೆರವೇರಿಸಿದ್ವು. 2022ರಲ್ಲಿ ಮಠ ಲೋಕಾರ್ಪಣೆಗೊಂಡಿದೆ. ಒಬ್ಬರಿಂದ ಮಠ ಕಟ್ಟಲು ಸಾಧ್ಯವಿಲ್ಲ, ಸಮುದಾಯದವರು ಎಲ್ಲರೂ ಕೈಜೋಡಿಸಿದರೆ ಮಾತ್ರ ಸಾಧ್ಯ ಅಂತ ಇದೇ ಸಂದರ್ಭ ತಿಳಿಸಿದರು.
ಅಷ್ಟು ವಿಚಾರವಂತರು ನಮ್ಮ ದೊಡ್ಡೇಗೌಡರು. ಅವರು ಮಠದ ಹುಟ್ಟು ನಡೆ, ಇನ್ನು ಮುಂದಿನ ಇದೆಲ್ಲವನ್ನು ಪಕ್ಷಿ ನೋಟ ಎಲ್ಲನೂ ಹೇಳಿದ್ದಾರೆ. ಅದ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋದು ಬೇಡ. ಅದು ದೊಡ್ಡೇಗೌಡರು ಹೇಳ್ದಂಗೆ ಒಬ್ಬರಿಂದ ಆಗೋ ಕೆಲಸ ಅಲ್ಲ, it's A community work. ಎಲ್ಲರೂ ಸೇರ್ ಮಾಡಿರೋದು. ನಮಗೆ ಸಂತೋಷ ಆಗುತ್ತೆ. ನಾವು ಸಹ ಕನ್ಸ್ಕೊಂಡಿದ್ದು ನಮ್ಮ ಹಳ್ಕಾರರಿಗೊಂದು ಮಠ ಇರಬೇಕಾಗಿತ್ತು ಕಮ್ಯುನಿಟಿಗೆ, ಯಾರೂ ಮಾಡಲಿಲ್ವಲ್ಲ. ಹಾಗಂತ ದೊಡ್ಡೇಗೌಡ್ರೆ ಅವರ ಗ್ರೂಪ್ನವರು ವಾಟ್ಸಪ್ಪಲ್ಲಿ ಕೋವಿಡ್ ಪೀರಿಯಡ್ 2020ರಲ್ಲಿ ಮಾರ್ಚ್ ಏಪ್ರಿಲಲ್ಲಿ ನಡೆಸ್ತಾ ಇದ್ರು. ನಾನು ನೋಡಿ ಖುಷಿಪಟ್ಟೆ, ಯಾರೋ ನನ್ನ ಕೈಲಾಗದಿರೋ ಕೆಲಸ ನಮ್ಮ ಹುಡುಗರು ಉಟ್ಕೊಂಡವ್ರೆ ಮಾಡೋಕ್ಕೆ ಭಾಳ ಸಂತೋಷ, ಮಾಡ್ರಪ್ಪ ನೀವು, ಖುಷಿ ಆಯ್ತದೆ, ನಾನಿಂದ ಏನಾದ್ರು ಸಹಕಾರ ಬೇಕಾದ್ರೆ ಕೇಳ್ರಪ್ಪ, ನಾನು ಒಂಚೂರು ಸಹಾಯ ಮಾಡ್ತೀನಿ ಅಂತ ಅಂದೆ.
ಹಂಗೆ ಅಂದಿದ್ದಕ್ಕೆ ಅವರೆಲ್ಲ ಸೇರಿಕೊಂಡು ಮಠ ಕಟ್ಟಿದ್ದಾರೆ. ಯಾರಾದರೂ
Hallikar ಮಠದ ಕಾರ್ಯದರ್ಶಿ ದೊಡ್ಡಗೌಡ ಕೂಡ ಮಾತನಾಡಿ, ರಾಜ್ಯದ 11 ಜಿಲ್ಲೆ 44 ಜಿಲ್ಲೆಗಳಲ್ಲಿ ಹಾಗೂ ತಮಿಳುನಾಡಿನಲ್ಲಿ ಹಳ್ಳಿಕಾರ್ ಸಮಾಜದ ಬಂಧುಗಳು ಇದ್ದಾರೆ. ಎಲ್ಲರನ್ನ ಒಗ್ಗೂಡಿಸುವ ಕೆಲಸ ಮಾಡ್ತಾ ಇದ್ದೇವೆ ಅಂತ ತಿಳಿಸಿದರು.
ಗುರುಗಳ ಹೆಸರಲ್ಲಿ ಇವತ್ತು ಅಷ್ಟು ಕೆಲಸ ಆಗಿದೆ ಬಂಧುಗಳೇ. ಕೇವಲ 2020ರಲ್ಲಿ ನಾವು ಕೊರೋನಾ ಸಮಯದಲ್ಲಿ ಪ್ರಾರಂಭ ಮಾಡಿದಂಥ ಸಮಯದಲ್ಲಿ ನಮ್ಗೆ ಯಾವ ಆಶಾಭಾವನೆಗಳು ಇರಲಿಲ್ಲ. ಈ ಥರದ್ದೊಂದು ಸಮಾಜದಲ್ಲಿ ಮಠ ಕಟ್ತೀವಿ, ಇದೊಂದು ಇಷ್ಟು ಬೇಗ ಅದು ಲೋಕಾರ್ಪಣೆ ಆಗ್ತದೆ, ಇಷ್ಟು ಬೇಗ ಇಂಥ ಮಹಾಸ್ವಾಮಿಗಳು ಬರ್ತಾರೆ, ಅವ್ರು ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಯಾವ ಪರಿಕಲ್ಪನೆಗಳು ಇರಲಿಲ್ಲ. ಅದು ನಡೆದದ್ದು ಒಂದೇ ಒಂದು ಹೆಸರು ಸ್ವಾಮೀಜಿಗಳ ಹೆಸರಲ್ಲಿ, ಅವ್ರ ಹೆಸರು, ಗುರುಗಳ ಹೆಸರು ಇನ್ನೂ ಬಾಲಕೃಷ್ಣಾನಂದ ಸ್ವಾಮೀಜಿಗಳು ಅಂತ ಹೇಳಿ ನಾಮಕರಣ ಆಗಿರ್ಲಿಲ್ಲ. ಅವತ್ತಿನ ಕಾಲಘಟ್ಟಕ್ಕೆ ಅವ್ರ ಹೆಸರಲ್ಲಿ ಗುರುಗಳು ಬರ್ತಾರೆ. ಆಸ್ಟ್ರೇಲಿಯಾದಲ್ಲಿದ್ದಾರೆ ಗುರುಗಳು. ನಾವು ಅಂತ ಮಹಾಸ್ವಾಮಿಗಳು 30 ವರ್ಷಗಳ ಕೃಷ್ಣ ಜಪವನ್ನ ಮಾಡ್ತಕ್ಕಂಥ, ಕೃಷ್ಣನನ್ನ ಪ್ರತಿ ಕ್ಷಣ ನೆನಪು ಮಾಡ್ತಕ್ಕಂಥ, ಧ್ಯಾನ ಮಾಡ್ತಕ್ಕಂಥ ಪರಮ ಪೂಜ್ಯರು ಈ ಭೂಕ ಅಖಂಡ ಭಾರತದ 7 ಖಂಡಗಳಲ್ಲಿ ಎಲ್ಲೋ ಒಂದು ಖಂಡದಲ್ಲಿದ್ದಾರೆ. ನಮ್ಗೆ ಯಾರಿಗೂ ಗೊತ್ತಿಲ್ಲ, ನೀವು ಯಾರು ನೋಡಿಲ್ಲ, ನಾವು ಸಹ ನೋಡಿಲ್ಲ ಗುರುಗಳನ್ನ, ನಾಗೇಶ್ನವರು ಸಹ ನೋಡಿಲ್ಲ. ಅಂತ ಪರಮಾತ್ಮ ನಮ್ಗೆ ಎಲ್ಲಿ ಉದ್ಭವಿಸ್ತಾನೆ ಭಗವಂತ ಅಂತದಕ್ಕೆ ಅನ್ನೋದಕ್ಕೆ ನಾವೆಲ್ಲರೂ ಪೂರ್ವ ಜನ್ಮದ ಪುಣ್ಯ. ಯಾಕಂತಂದ್ರೆ ಇವತ್ತು ನಾವು ಯಾರನ್ನೋ ಒಬ್ರು ಸೃಷ್ಟಿ ಮಾಡ್ಬೋದು, ಯಾರನ್ನೋ ಒಬ್ರನ್ನ ನೇಮಕ ಮಾಡ್ಬೋದು, ಆದ್ರೆ ಧ್ಯಾನವನ್ನ ಮಾಡಿಸ್ತಕ್ಕಂಥ, ಕೀರ್ತನೆಗಳನ್ನ ಭಜನೆ ಮೂಲಕ ಕೋಟಿ ಜಪಗಳನ್ನ ಮಾಡ್ತಕ್ಕಂಥ ಪರಮ ಪೂಜ್ಯರು ಸಿಗ್ತಕ್ಕಂಥ ನಮ್ಮೆಲ್ಲರ ಲಕ್ಷಾಂತರ ಹಳ್ಳಿಕಾರರ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಅಂತ ಪುಣ್ಯಾತ್ಮ ಮಹಾತ್ಮರು ನಮ್ಮ.
ಈ ಸಂದರ್ಭ Hallikar ಮಠದ ಟ್ರಸ್ಟ್ ಅಧ್ಯಕ್ಷ ನಾಗಯ್ಯ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಇಪಿ ಲೋಕೇಶ್, ತಾಲೂಕು ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷ ಇಪಿ ವೆಂಕಟೇಶ್, ಕಾರ್ಯದರ್ಶಿ ದೊಡ್ಡೇಗೌಡ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಈರೇಗೌಡ, ಮುಖಂಡರಾದ ಕೃಷ್ಣೇಗೌಡ, ಯಶಂಕರ್, ದಿನೇಶ್, ದೇವರಾಜ್, ಮೈಸೂರು ಚಿಕ್ಕಣ್ಣ, ಪುಟ್ಟರಾಜು ಸೇರಿದಂತೆ ಮುಂತಾದವರು ಹಾಜರಿದ್ದರು.